ತಮಗೆ ಸಿಕ್ಕ ಒಂದು ವರ್ಷದ ಅವಧಿಯಲ್ಲಿ ಇರುವ ಸಂಪನ್ಮೂಲಗಳನ್ನು ಕ್ರೋಢೀಕರಿಸಿಕೊಂಡು ಶಾಲೆಯನ್ನು ಸರ್ವತೋಮುಖ ಅಭಿವೃದ್ಧಿಯ ಕಡೆ ಕೊಂಡೊಯ್ಯುವ ಪ್ರಯತ್ನ ಮಾಡಲಾಗಿದೆ ಎಂದು ಶಾಲಾ ಅಭಿವೃದ್ಧಿ ಮತ್ತು ಮೇಲ್ವಿಚಾರಣಾ ಸಮಿತಿ ಅಧ್ಯಕ್ಷರಾದ ವಿಶ್ವನಾಥ್ ಅವರು ಹೇಳಿದರು.
ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಏನು ಆರಂಭ ಆಯ್ತಂತೆ ಎಸ್ ಡಿ ಎಂ ಸಿ ಆರಂಭ, ಈ ಕಳೆದಂತೆ ಎರಡು ಸಾವಿರ ಎರಡು ವರ್ಷದ ಅಧ್ಯಕ್ಷರ ಅವಧಿಯಲ್ಲಿ ಅವರು ತಮ್ಮ ಮಕ್ಕಳನ್ನ ಇಲ್ಲಿಂದ ಬೇರೆ ಕಡೆ ತಗೊಂಡ್ ತಗೊಂಡೋದ್ರು. ನಾನು ಒಂದನೇ ಕ್ಲಾಸಿಗೆ ಇಲ್ಲಿಗೆ ಬಂದ ನಂತರದಲ್ಲಿ ಆ, ಕೆಲವು ಈಗ ನಮ್ಮ ಇಂಪಾ ಮೇಡಮ್ ಇರ್ಬೋದು, ರೇಷ್ಮಾ ಮೇಡಮ್ ಇರ್ಬೋದು, ಬಹಳ ಕ್ರಿಯಾಶೀಲ ಎಸ್ ಡಿ ಎಂ ಸಿ ಸದಸ್ಯರವರೆಲ್ಲ. ಅವರು ನಮ್ಮಲ್ಲಿರುವಂತಹ ಆಸಕ್ತಿಯನ್ನು ಗಮನಿಸಿ ಅವರು ನಮ್ಮನ್ನು ಅಧ್ಯಕ್ಷರಾಗಿ ಮಾಡಿದ್ರು. ಅವಾಗ ನಮಗೆ ಪ್ರಭಾರಿಯಾಗಿ ನಮ್ಮ ಇಂದಿರಾ ಮೇಡಮ್ ಅವರು ನಮಗೆ ಸಹ ಶಿಕ್ ಮುಖ್ಯ ಶಿಕ್ಷ ಶಿಕ್ಷಕರಾಗಿ ನಮ್ಮ ಜೊತೆಗಿದ್ರು. ಆರಂಭದಲ್ಲೇ ಶಾಲೆಗೆ ಬೋರ್ವೆಲ್ಲಿನ ಸಮಸ್ಯೆ ಬಹಳ ಸಮಸ್ಯೆ ಆಗಿ ಹೊರತು, ಯಾಕೆ ಅಂದ್ರೆ ಮಕ್ಕಳಿಗೆ ಕುಡಿಯೋ ನೀರಿಗೆ ಪರದಾಟ. ಆ ಸಂದರ್ಭದಲ್ಲಿ ಆಹಾರ ಏನು ಅಡಿಗೆ ಮಾಡ್ತಿದ್ದಂಥ ಸಹಾಯಕ ಮುನಿಯಮ್ಮ ಆಂಟಿ ಇರ್ಬೋದು, ಆ ಇಡೀ ತಂಡ ಪಕ್ಕದಲ್ಲಿರುವಂಥ ಕಾಲೇಜುಗಳಿಂದ ಮಾತನಾಡಿ ಬಹಳ ಅಚ್ಚುಕಟ್ಟಾಗಿ ನೀರಿನ ವ್ಯವಸ್ಥೆ ಮಾಡ್ತಾ ಇದ್ರು. ಆದ್ರೆ ಆ, ಇದು ಇದೇ ತರ ಮುಂದುವರೆದ್ರೆ ಹೇಗೆ ಅನ್ನುವಂಥ ದೊಡ್ಡ ತಲೆನೋವು ಆಗ್ತಾ ಇತ್ತು. ಸುಮಾರು ಅದ್ನ ಹಣೆಯ ಶಾಲೆಯಲ್ಲಿ ಅಷ್ಟೊಂದು ದೊಡ್ಡ ಅಮೌಂಟ್ ತರೋದಕ್ಕೆ ಯಾವ ತರ ತರೋದು, ಏನು ದಾನಿಗಳು ಹೆಂಗ್ ತರೋದು, ನಮಗೂ ನಾವು ತಾನೇ ಈಗ ತಾನೇ ಅಧ್ಯಕ್ಷರಾಗಿದ್ದೀವಿ, ಏನ್ ಮಾಡೋದು ಅನ್ನೋದು ಚಿಂತೆ. ಇಂದಿರಾ ಮೇಡಮ್ ಅವರು ಪಾಪ ಅವರು ಪ್ರೆಷರ್, ಅವರು ಹೊಸದಾಗಿ ತಗೊಳ್ತಾ ಇದಾರೆ ಇನ್ಚಾರ್ಜ್. ಆ ಸಂದರ್ಭದಲ್ಲಿ ಶಾಲೆದಿದ್ದಂಥ ಹಣದ ಯಾವ ರೀತಿ ಕ ಏನಾದ್ರೂ ಆಗ್ಲಿ ಶಾಲೆಗೆ ನೀರಿನ ವ್ಯವಸ್ಥೆ ಮಾಡ್ಸೋಣ ಅಂತೇಳಿ ಸುಮಾರು ಒಂದು ಇಪ್ಪತ್ತು ಸಾವಿರ ರೂಪಾಯಿ ಅಲ್ಲ ಮೇಡಮ್, ಹಾ ಇಪ್ಪತ್ತು ಸಾವಿರ ರೂಪಾಯಿ ಅಂದಾಜು ಮೊತ್ತ ಹಳೆ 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 ವಸ್ತುಗಳು ಅಂದ್ರೆ ಶಾಲೆಯಲ್ಲಿ ದುಡ್ಡಿರ್ಲಿಲ್ಲ, ಇದ್ದಂತ ಎಲ್ಲ ಗುಜರಿ ಐಟಮ್ಸ್ನೆಲ್ಲ ಮಾರಿಸಿ ಯಾ ಆಮೇಲೆ ಅದೊಂದು ಇಪ್ಪತ್ತು ಸಾವಿರ ರೂಪಾಯಿದು ಆ, ನಾವು ಬೋರ್ವೆಲ್ ವ್ಯವಸ್ಥೆಗಳನ್ನ ಇಡೀ ತಂಡ ಮಾಡಿದ್ವಿ.
ಶಾಸಕರ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಬಾಲಕಿಯರ ಪಾಠಶಾಲೆ ಬಸವನಹಳ್ಳಿಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷದ ಪ್ರಥಮ ಪೋಷಕರ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದರು.
ಅದಾದ ನಂತರದಲ್ಲಿ ಕಂಪ್ಯೂಟರ್ ನಿಂತಿತ್ತು. ಕಂಪ್ಯೂಟರ್ ಏನ್ ಮಾಡ್ಬೇಕು ಅಂತ ಸಂದರ್ಭದಲ್ಲಿ ಮಕ್ಕಳಿಗೆ ಏನಾದ್ರೂ ಆಗಿ ಕಂಪ್ಯೂಟರ್ ಶಿಕ್ಷಣ ಕೊಡ್ಲೇಬೇಕು ಅಂತೇಳಿ, ಆ, ಅದಾದ ನಂತರ ನಮ್ಮ ಶಿವಕುಮಾರ್ ಸರ್ ಇನ್ಚಾರ್ಜ್ ಪ್ರಭಾರಿಯಾಗಿ ತಗೊಂಡ್ರು. ಆ ಪ್ರಭಾರಿಯಾಗಿ ತಗೊಂಡ ಸುಮಾರು ಆ, ಆ, ಎಲ್ಲೂ ಕೂಡ ಕ್ವಾಲಿಟಿ ರಾಜಿ ಇಲ್ಲ. ನೀವೀಗ ಯಾರು ನೀವೆಲ್ಲರೂ ಕೂಡ ಶಾಲೆ ಕಂಪ್ಯೂಟರ್ ಶಾಲೆಗಳಿಗೆ ಹೋಗಿ ನೋ- ತರಗತಿಗೆ ಹೋಗಿ ನೋಡ್ಬೋದು. ಅಲ್ಲಿ ಇರುವಂತಹ ಪ್ರತಿಯೊಂದು ಬಳಸಿರುವಂತಹ ವಸ್ತುಗಳು ಕೂಡ ಬೇರೆ ಎಲ್ಲಾ ಶಾಲೆಗಳಲ್ಲಿ ಬಳಸಿರುವಂತಹ ಶಾ ವಸ್ತುಗಳಿಗಿಂತನೂ ಬಹಳ ಉತ್ಕೃಷ್ಟವಾಗಿದೆ. ಬಂದಿರುವಂತಹ ಜಿಲ್ಲಾ ಪಂಚಾಯಿತಿಯ ಜಿಲ್ಲಾ ಪಂಚಾಯಿತಿ ಈ ಸಿ ಒ ಕೂಡ ಬಹಳ ನಮ್ಮ ಎಚ್ ಎಂ ಸರ್ಗೆ, ನಮ್ಮ ತಂಡಕ್ಕೆ ಮತ್ತು ಇಡೀ ಶಾಲೆಯ ಶಿಕ್ಷಕರಿಗೆ ಬಹಳ ಅದರ ಬಗ್ಗೆ ಹೆಮ್ಮೆಯನ್ನು ವ್ಯಕ್ತಪಡಿಸಿದ್ದಾರೆ. ಅದಾದ ನಂತರದಲ್ಲಿ ಶಾಲೆಗಳಿಗೆ ಅಡಿಗೆ ಮನೆಗೆ ಮಿಕ್ಸಿ ಕೆಟ್ ಮಿಕ್ಸಿ ರಿಪೇರಿ ಆಗ್ತಾ ಇದೆ, ಮಿಕ್ಸಿ ಬೇಕು ಅಂತ ಅಂತ ಸಂದರ್ಭದಲ್ಲಿ ಮಿಕ್ಸಿಯನ್ನು ಹೊಸ ಮಿಕ್ಸಿಯನ್ನು ತರಿಸಿದ್ದೀವಿ. ಸುಮಾರು ಒಂಬತ್ತು ಸಾವಿರ ರೂಪಾಯಿ ಚಿಲ್ಲರೆವರೆಗೂ ಮಿಕ್ಸಿ ವ್ಯವಸ್ಥೆ ಆಗಿದೆ. ಹನ್ನೆರಡು ಲಕ್ಷ ಹನ್ನೆರಡೂವರೆ ಲಕ್ಷ ರೂಪಾಯಿವರೆಗೂ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ಶೌಚಾಲಯಕ್ಕೆ ಬಹಳ ತ್ರಾಸದಾಯಕವಾಗಿ ಸಮಸ್ಯೆ ಪಡಬೇಕಾದ್ರೆ ನಾವು ಅಧ್ಯಕ್ಷರಾಗಿ ಬಂದಿರಂತ ಸಂದರ್ಭದಲ್ಲಿ ಇದ್ದಂತ ನಗರಸಭೆ ಅಧ್ಯಕ್ಷರು ವರಸಿದ್ಧಿ ವೇಣುಗೋಪಾಲ್ ಅವರ ಜೊತೆ ಬಹಳ ಒತ್ತಾಯಪೂರ್ವಕವಾಗಿ ಮಾತನಾಡಿ ಯಾವುದೇ ಕಾರಣಕ್ಕೂ, ಯಾಕೆಂದ್ರೆ ಗಂಡ್ಮಕ್ಳಾದ್ರೆ ಹೇಗಾದ್ರೂ ನಡೀತಾ ಇದೆ ಸರ್, ನಮ್ಮ ಮನೆಯಲ್ಲಿ ನಮ್ಮ ಶಾಲೆಯಲ್ಲಿರುವಂತ ಹೆಣ್ಮಕ್ಳು ಅವರಿಗೆ ಶುಚಿತ್ವವಾಗಿ ಬಹಳ ಇಂಪಾರ್ಟೆಂಟ್ ಆಗಿರ್ತದೆ, ಆ ಕಾರಣದಿಂದ ನೀವು ಶಾಲೆಯಲ್ಲಿ ಆ ವ್ಯವಸ್ಥೆ ಮಾಡಲೇಬೇಕು ಅಂತೇಳಿ ಸುಮಾರು ಅದು ಕೂಡ ನಿಂತ ನಿಂತಂತ ಕೆಲಸವನ್ನ ಜಾರುಗೊಳಿಸಿ ಸುಮಾರು ಏನಾದ್ರೂ ಆಗ್ಲಿ ಸಮಸ್ಯೆ ಏನ್ ಬಂದ್ರು ಎದುರಿಸೋದಕ್ಕೆ ನಾನು ಸಿದ್ಧನಾಗಿದ್ದೀನಿ, ಹೊಗಳಿಕೆ ಏನೇ ಬಂದ್ರು ನೀವು ತಗೊಳ್ಳಿ, ಸಮಸ್ಯೆ ತೆಗಳಿಕೆ ಏನೇ ಬಂದ್ರು ಅದು ಸಿದ್ಧ ನಾನಿದ್ದೀನಿ ಅಂತೇಳಿ ಅದನ್ನ ಕೆಲಸ ಮಾಡುದು. ಆ ಸಂದರ್ಭದಲ್ಲಿ ಇದ್ದಂತ ಅದೇ ಇಂದಿರಾ ಮೇಡಮ್ ಅವರು ಇರ್ಬೋದು, ನಮ್ಮ ಟೀಚರ್ ಕ್ಲಾಸ್ ನಮ್ಮ ಕ್ಲಾಸ್ ಟೀಚರ್ಗಳಿರ್ಬೋದು, ನಮ್ಮ ಎಚ್ ಎಂ ಸರ್ ಎಲ್ಲರೂ ಕೂಡ ಮಕ್ಕಳನ್ನ ಜತನದಿಂದ ತಗೊಂಡೋಗಿ ಪಕ್ಕದಲ್ಲಿ ಅಲ್ಲಿದ್ದಂತ ಸಮಸ್ಯೆಗಳನ್ನ ನಿವಾರಿಸಿಕೊಂಡು ಅದನ್ನ ಕೆಲಸ ಮಾಡಿದ್ದಾರೆ.
ತಂದೆಗೆ ಹೋಗಿ ವಿವೇಕಾನಂದರು ಕೇಳಿದ್ರಂತೆ, ನೀನು ಅವರಿಗೆಲ್ಲ ಏನೇನೋ ಮಾಡಿದೆ, ಅದೇನೋ ಮಾಡಿದೆ, ಕೇಸ್ ಗೆದ್ಕೊಟ್ಟೆ, ಇನ್ನೇನೋ ಮಾಡಿದೆ, ನನಗೇನ್ ಮಾಡಿದೆ ಅಂತ ಕೇಳಿದ್ರಂತೆ ವಿವೇಕಾನಂದರು. ಸ್ವಾಮಿ ವಿವೇಕಾನಂದರು ಎಲ್ರಿಗೂ ಗೊತ್ತಿದ್ದಾರಲ್ವಾ? ಆವಾಗ ಅವರು ವಿವೇಕಾನಂದರನ್ನ ಕರ್ಕೊಂಬಂದು ಕನ್ನಡಿ ಮುಂದೆ ನಿಲ್ಲಿಸಿ, ನೋಡು ನಾನು ಇದನ್ನೇ ಮಾಡಿರೋದು ಅಂತಂದ್ರೆ, ಅಷ್ಟು ಸದೃಢವಾದ, ಆ, ದೈಹಿಕವಾಗಿ ಸದೃಢವಾಗಿರುವಂತಹ ಒಂದು ವ್ಯಕ್ತಿತ್ವ, ಅದೇ ತರ ತಲೆ ಒಳಗೆ ಒಂದು ಗಟ್ಟಿತನನ ತುಂಬಿಸಿರುವಂತಹ ಒಂದು ವ್ಯಕ್ತಿಯಾಗಿ ನಿನ್ನನ್ನ ನಿರ್ಮಾಣ ಮಾಡಿದ್ದೀನಿ ನಾನು, ಅದಷ್ಟೇ ನಾನು ನಿನಗೆ ಕೊಡಕ್ ಸಾಧ್ಯ ಅಂತ. ಬಹುಶಃ ಇದನ್ನ ನಾವೆಲ್ಲರೂ ನೆನ್ಪಿಟ್ಕೋಬೇಕು. ನಾನು ಆಗ್ಲೇ ಹೇಳ್ದೆ, ನಮ್ಮ ಹತ್ರ ಧಾರಾವಾಹಿ ನೋಡಕ್ ನೆನ್ಪಿರುತ್ತೆ, ಸಾರಿ ಸಮಯ ಇರುತ್ತೆ, ಪಿಕ್ಚರ್ಗೆ ಹೋಗಕ್ ಸಮಯ ಇರುತ್ತೆ, ಇನ್ನೆಲ್ಲೋ ಕುತ್ಕೊಂಡು ಇನ್ನೇನೋ ಹರಟೆ ಹೊಡಿಯಕ್ ಸಮಯ ಇರುತ್ತೆ. ನನ್ನ ಮಗು ಏನ್ ಕಲಿತಿದೆ ಅಂತ ನೋಡೋದಿಕ್ ನಮ್ಮ ಹತ್ರ ಸಮಯನೇ ಇರಲ್ಲ. ಎಷ್ಟು ಜನ ಮಾಡ್ತೀರಾ? ಸಂಜೆ ಮಗು ವಾಪಸ್ ಮನೆಗ್ ಬಂದಾಗ ಎಷ್ಟು ಜನ ಹೋಮ್ವರ್ಕ್ ಮಾಡಿದ್, ಏನ್ ಕೊಟ್ಟಿದ್ದಾರೆ, ಏನ್ ಮಾಡ್ತಿದ್ದಾರೆ, ಮಗು ಬರ್ದಿದ್ಯಾ ಇಲ್ವಾ ಅಂತ ಎಷ್ಟು ಜನ ಕೇಳ್ತೀರಾ? ಸೊ ಬಹಳ ಖುಷಿ ನನ್ಗೆ.
ಪ್ರಾಸ್ತಾವಿಕವಾಗಿ ಮಾತನಾಡಿದ ಶಾಲಾ ಮುಖ್ಯೋಪಾಧ್ಯಾಯರಾದ ಶಿವಕುಮಾರ್ ಅವರು, ಸರ್ಕಾರಿ ಶಾಲೆಗಳ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಸರ್ಕಾರವು ಹತ್ತು ಅಂಶಗಳ ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿದ್ದು, ಇದನ್ನು ಚಾಚು ತಪ್ಪದೆ ಪಾಲಿಸಲಾಗುತ್ತಿದೆ. ಈಗಾಗಲೇ ಖಾಸಗಿ ಶಾಲೆಯಲ್ಲಿ ಓದಿಸುತ್ತಿದ್ದ ಬಹಳಷ್ಟು ಪೋಷಕರು ತಮ್ಮ ಮಕ್ಕಳನ್ನು ನಮ್ಮ ಶಾಲೆಗೆ ಸೇರಿಸಿದ್ದಾರೆ. ಇನ್ನು ಮುಂದೆ ಪೋಷಕರು ಉತ್ತಮ ಸಹಕಾರ ನೀಡುವುದರೊಂದಿಗೆ ಶಾಲೆಯ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ಭಾಗವಹಿಸಬೇಕೆಂದು ಕರೆ ನೀಡಿದರು.
ಸಂಬಂಧಪಟ್ಟಂತೆ ನೆನಪಿಸುವ ಒಂದು ಕಾರ್ಯಕ್ರಮವನ್ನು ಸರ್ಕಾರ ಈಗಾಗಲೇ ನಮಗೆ ಎಲ್ಲ ಶಾಲೆಗಳಲ್ಲಿ ಮಾಡಬೇಕು ಅಂತೇಳಿ ಅದನ್ನ ಕಾರ್ಯರೂಪಕ್ಕೆ ತರಬೇಕು ಅಂತೇಳಿ ಜಾರಿ ಮಾಡಿದೆ. ಅದರಂತೆ ನಾವು ನೈದಾನಿಕ ಪರೀಕ್ಷೆ, ಪರಿಹಾರ ಬೋಧನೆ, ಮಕ್ಕಳು ಯಾರು ಸ್ವಲ್ಪ ಓದುವಿನಲ್ಲಿ ಕಲಿಕೆಯಲ್ಲಿ ಸ್ವಲ್ಪ ವೀಕ್ ಇರ್ತಾರೆ ಅವರಿಗೆ ಪರಿಹಾರ ಬೋಧನೆಯನ್ನ ಮಾಡಬೇಕು ಅಂತೇಳಿ, ಮತ್ತೆ ಸಾಫಲ್ಯ ಪರೀಕ್ಷೆ ಅಂತೇಳಿ ಈಗಾಗಲೇ ಜೂನ್ ತಿಂಗಳಲ್ಲಿ ಅದೆಲ್ಲ ಆ, ಆಗೋಗಿದೆ. ಈ ಒಂದು ಸೇತುಬಂಧ ಅನ್ನೋದು ಜೂನ್ ತಿಂಗಳಲ್ಲಿ ಆ, ನಡೆಯುವಂತ ಕಾರ್ಯಕ್ರಮ. ಹಾಗೆಯೇ ಶಾಲಾ ಶೈಕ್ಷಣಿಕ ಯೋಜನೆ ಅಂದ್ರೆ ಶಾಲಾ ಅವಶ್ಯಕತೆಗಳನ್ನು, ಮಕ್ಕಳ ಪ್ರಗತಿಯನ್ನು ಮಕ್ಕಳು, ಶಿಕ್ಷಕರು, ಎಸ್ ಡಿ ಎಂ ಸಿ ಅವರ ಎಸ್ ಡಿ ಎಂ ಸಿ ಅವರೊಂದಿಗೆ ಚರ್ಚಿಸಿ ಆ, ಗುರುತಿಸಿಕೊಳ್ಳುವುದು. ಸ್ಯಾಪ್ ಸ್ಯಾಪ್ ಅಂತೇಳಿ ನಿಮಗೆಲ್ಲ ಗೊತ್ತಿಲ್ಲ, ಅದು ನಮಗೆ ಗೊತ್ತಿದೆ. ಅದು ಸರ್ಕಾರದಿಂದ ಏನ್ ಮಾಡಬೇಕು ಅನ್ನೋದನ್ನ ಆ, ಹೇಳಿರ್ತಾರೆ. ಅದರಂತೆ ನಾವು ಕಾರ್ಯರೂಪಕ್ಕೆ ತಂದಿರ್ತೀವಿ. ಸ್ಯಾಪ್ ನಮೂನೆಯನ್ನ ಮಾಡಿರ್ತೀವಿ. K S Q A C ಕಲಿಕಾ ಆ, ಮಾನಗಳ ಕನಿಷ್ಠ ಮಟ್ಟವನ್ನ ಮಾಡಬೇಕು ಅಂತೇಳಿ ಸರ್ಕಾರ ಒಂದು ಯೋಜನೆಯನ್ನ ಜಾರಿಗೆ ತಂದಿದೆ. ಅದರಂತೆ ನಾವು ಆ ಯೋಜನೆಯನ್ನ ಕಾರ್ಯರೂಪಕ್ಕೆ ತರ್ತೀವಿ. ಹಾಗೆಯೇ ಭಾಷಾ ಭಾ- ಭಾಷಾ ಮಾಸಾಚರಣೆ ಅಂತ.
ಇದೇ ವೇಳೆ ಪ್ರಯೋಗ ಸಮಿತಿಯು ನೀಡಿರುವ ವಿಜ್ಞಾನದ ಸಲಕರಣೆಗಳನ್ನು ಶಾಲಾ ಅಭಿವೃದ್ಧಿ ಮತ್ತು ಮೇಲ್ವಿಚಾರಣಾ ಸಮಿತಿಯ ಅಧ್ಯಕ್ಷರಾದ ವಿಶ್ವನಾಥ್ ರವರು ಉದ್ಘಾಟನೆ ಮಾಡಿದರು.
ವಿಶೇಷವಾಗಿ ನಾನು ಕೇಳ್ತಾ ಇರುವಂಥದ್ದು, ತಾವು ವಿಜ್ಞಾನದಲ್ಲಿ ಮತ್ತು ಕಲಿಕೆಯಲ್ಲಿ ನಿಮ್ಮ ಅನುಭವ ನಾನು ನಾನು ನೋಡಿಲ್ಲದೆ ಹೋದ್ರು ಒಬ್ಬ ವ್ಯಕ್ತಿಯ ನೋಡಿದ್ರೆ ಗೊತ್ತಾಗ್ತದೆ ನಿಮ್ಮ ಅದ್ಭುತವಾದಂಥ ಪ್ರತಿಭೆ ಇದೆ. ಆ ಪ್ರತಿಭೆಗೆ ಚೌಕಟ್ಟು ಹಾಕ್ಬೇಡಿ ಅಂತ ನಾನು ವಿಶೇಷವಾಗಿ ನಾನು ಕೋರ್ಕೊಳ್ತಾ ಇರೋದು. ನಾವು ನಿಮ್ಮ ನಿಮ್ಮ ಪ್ರತಿಭೆನ ಆರಕ್ಕೆ ಬಿಡ್ರಿ, ಆರಕ್ಕೆ ಬಿಡಿ ಏನೇ. ಹಾಗಾಗಿ ಇನ್ನಷ್ಟು ವಿದ್ಯಾರ್ಥಿಗಳು, ಅದ್ಭುತವಾದಂಥ ವಿದ್ಯಾರ್ಥಿಗಳು ತಮ್ಮಿಂದ ಹೊರ ಹೊರಹೊಮ್ಮಲಿ ಅನ್ನೋದು ನಾನು ವಿಶೇಷವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಆ ಕೆಲಸ ಮಾಡ್ತೀರಾ ಅಂತೇಳಿ ನಾನು ಅಂದ್ಕೊಳ್ತಾ ಇದ್ದೀನಿ.
ವೇದಿಕೆಯಲ್ಲಿ ಎಸ್ಡಿಎಂಸಿ ಉಪಾಧ್ಯಕ್ಷರಾದ ನಾಗರಾಜ್ ಶರ್ಮಾ, ಸದಸ್ಯರುಗಳಾದ ಕರುಣಾಕರ್, ಇಂಪನ, ರೇಷ್ಮಾ, ಕುಸುಮ, ವೀಣಾ, ಉಮಾ, ರೇವತಿ, ಅಹಮದ್ ಪಾಷಾ, ಸಹ ಶಿಕ್ಷಕರುಗಳಾದ ಮಧು, ಸುನೀತಾ, ಶೈಲಜಾ, ಶೋಭಾ, ನಳಿನಾ, ತೀರ್ಥಕುಮಾರಿ, ಅಂಕಿತಾ, ಜಯಣ್ಣ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.